ನಮಸ್ಕಾರ ಜುಲೈ ಹತ್ತೊಂಬತ್ತನೇ ತಾರೀಕು ಹತ್ತೂವರೆ ಗಂಟೆಗೆ ಏನು ಸ್ವಉದ್ಯೋಗ ಮೇಳ ನಡೀತಾ ಇದೆ ಇದು ಕಸ್ಬಾ ಹೋಬಳಿಯ ಅಹ್ ಎಲ್ಲಾ ಏನು ಎಸ್ ಎಚ್ ಜಿಗಳೇನಿದೆ ಗಳೇನಿದೆ ಆ ಮಹಿಳೆಯರಿಗೆ ಮಾಡಿ ಮಾಡ್ತಾ ಇದೀವಿ ಆ ಸೆಲ್ಕೋ ಫೌಂಡೇಶನ್ ಮತ್ತೆ ಪುಟ್ಟಣ್ಯ ಫೌಂಡೇಶನ್ ಎಲ್ಲಾ ಸೇರ್ಕೊಂಡು ಮತ್ತೆ ಎನ್ ಆರ್ ಎಲ್ ಎಂ ಡಿಪಾರ್ಟ್ಮೆಂಟ್ ಅವರು ತಾಲೂಕ್ ಪಂಚಾಯತಿ ಅವರು ಸೇರಿ ಈ ಒಂದು ಕಾರ್ಯಕ್ರಮನ ಮಾಡ್ತಿರೋದ್ದು ಈ ಕಾರ್ಯಕ್ರಮದಲ್ಲಿ ಸ್ವಉದ್ಯೋಗ ಯಾವತರ ಅವರ ಜೀವನ ಕಟ್ಕೋಬೇಕು ಮಹಿಳೆಯರು ಮತ್ತೆ ಅದಕ್ಕೆ ಬೇಕಾಗಿದ್ದಂತ ಮೆಷಿನರಿಗಳು ಏನ್ ಬೇಕು ಅದಕ್ಕೆ ಬೇಕಾಗಿದ್ದಂತ ಫೈನಾನ್ಷಿಯಲ್ ಸಪೋರ್ಟ್ ಏನ್ ಬೇಕು ಇವನ್ನೆಲ್ಲ ಯಾವ ತರ ಅನುಕೂಲ ಪಡ್ಕೋಬೇಕು ಮತ್ತೆ ಯಾವ ಸ್ಕೀಮ್ಗಳನ್ನ ಯೂಸ್ ಮಾಡ್ಕೊಂಡು ಆ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ಕೋಬಹುದು ಮತ್ತೆ ನಮ್ಮ ನಮ್ ಕಡೆಯಿಂದ ಏನು ಸಪೋರ್ಟ್ ಮಾಡ್ಬೇಕಾಗತ್ತೆ ಈ ಫೌಂಡೇಶನ್ ಗಳಿಂದ ಸೆಲ್ಕೋಮ್ ಮತ್ತೆ ಪುಟಣ್ಯಾ ಫೌಂಡೇಶನ್ ಎರಡು ಕಡೆಯಿಂದ ಏನು ಸಪೋರ್ಟ್ ಮಾಡ್ಬೇಕಾಗತ್ತೆ ಅದನ್ನ ಮಾಡಿ ಇಷ್ಟು ಜನಕ್ಕೆ ಸುಮಾರು ಎಂಟುನೂರು ಜನ ಮಹಿಳೆಯರು ಬರ್ತಿದ್ದಾರೆ ಆ ಆವತ್ತಿನ ದಿನ ಇದಕ್ಕೆ ಹೆಚ್ಚಿನ ರೀತಿಯಲ್ಲಿ ಕಸಬಾ ಹುಬ್ಳಿಯ ಎಲ್ಲ ಮಹಿಳೆಯರು ಮಹಿಳೆಯರು ಮತ್ತೆ ಏನು ಈಗಾಗಲೇ ಸುಮಾರು ಜನ ಆಯ್ಕೆ ಮಾಡ್ಕೊಂಡಿದೀವಿ ಅವ್ರುಗಳು ಬಂದು ಭಾಗವಹಿಸ್ಬೇಕು ಅಂತ ನಿಮ್ಮಲ್ಲಿ ಕಳಕಳಿಗೆ ಮನವಿ ಮಾಡ್ಕತಿ ಯಾವ ಯಾವ್ತರ ಕಟ್ಕೋಬೇಕು ಅನ್ನೋದು ಆಸೆ ಆಸಕ್ತಿ ಉಳ್ಳಂತವ್ರು ದಯವಿಟ್ಟು ಬಂದು ಅಲ್ಲಿ ಭಾಗವಹಿಸ್ಬೇಕಂತ ನಿಮ್ಮಲ್ಲಿ ಕಳಕಳಿಗೆ ಮನವಿ ಮಾಡ್ಕತಿ ನಮಸ್ಕಾರ